ಮೂರನೇ ದಿನಕ್ಕೆ ಮುಂದುವರೆದ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸ. ಬೈಕ್ ರ್ಯಾಲಿ ಮೂಲಕ ಸಮಾವೇಶಕ್ಕೆ ಆಗಮಿಸಿದ ನಿಖಿಲ್ ಕುಮಾರಸ್ವಾಮಿ. ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಸಮಾವೇಶ. ಬೆಂಗಳೂರು ಬೈಪಾಸ್ ರಸ್ತೆಯಿಂದ ಸಾದರ ಸಮುದಾಯ ಭವನದವರೆಗೂ ಬೈಕ್ ರ್ಯಾಲಿ ನಡೆಸಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಜನರೊಂದಿಗೆ ಜನತಾದಳ ಮೂರನೇ ದಿನಕ್ಕೆ ಕೊರಟಗೆರೆ, ಮಧುಗಿರಿಗೆ ಬಂದು ತಲುಪಿತು. ಕೊರಟಗೆರೆಯಲ್ಲಿ ವಿಶೇಷವಾಗಿ ಹಳ್ಳಿ ಹಳ್ಳಿಗಳಿಂದ ಎಲ್ಲರೂ ಉಪಸ್ಥಿತರಿದ್ದರು. ಅಲ್ಟಿಮೇಟ್ ಆಗಿ ಇಂದು ಮಿಸ್ಡ್ ಕಾಲ್ ಅಭಿಯಾನ ಆರಂಭ ಮಾಡಿದ್ದೇವೆ. ನಾವು ಈಗಾಗಲೇ ಒಂದು ಗುರಿಯನ್ನ ಇಟ್ಟುಕೊಂಡಿದ್ದೇವೆ. ಐವತ್ತು ಲಕ್ಷ ಜನ ಮಿಸ್ಡ್ ಕಾಲ್ ಮಾಡುವ ಮೂಲಕ ಜೆಡಿಎಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಹೊರಹೊಮ್ಮಬೇಕು. ಮುಖಂಡರಿಗೆ, ಕಾರ್ಯಕರ್ತರುಗಳಿಗೆ ನಾನು ಹೇಳಿದ್ದೇನೆ, ಪಕ್ಷದ ಅಭಿವೃದ್ಧಿಗಳೊಂದಿಗೆ ಚರ್ಚಿಸಿದ್ದೇನೆ. ಮುಂದುವರೆದ ಭಾಗವಾಗಿ ಪಂಚಾಯಿತಿ ಮಟ್ಟದಲ್ಲಿ ಹೋಗುವಂತ ಪ್ರಕ್ರಿಯೆ ಆಗಲಿದೆ. ಜನತಾದಳ ಪಕ್ಷ ಸದಾಕಾಲ ಜನರೊಂದಿಗೆ, ಜನರ ಪರವಾಗಿ ಇರಬೇಕು. ಜಿಲ್ಲಾ ತಾಲೂಕಾ ಮಟ್ಟದಲ್ಲಿ ಮೈತ್ರಿ ಸಮನ್ವಯ ಸಮಿತಿ ನಡೆಯಲ್ಲ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಸಮನ್ವಯ ಸಮಿತಿ ಆಗಬೇಕು ಎಂಬುದು ಎರಡು ಪಕ್ಷದ ಮುಖಂಡರ ಅಭಿಲಾಷೆ ಇದೆ. ಅತಿ ಶೀಘ್ರದಲ್ಲಿ ನೆರವೇರಬೇಕೆಂಬುದು ಕಾರ್ಯಕರ್ತರಿಗೂ ಅಪೇಕ್ಷೆ ಇದೆ. ಅದಕ್ಕೆ ತಕ್ಕಂತೆ ನೆರವೇರಲಿದೆ. ಕಾಲವೇ ಎಲ್ಲದಕ್ಕೂ ಉತ್ತರಿಸುತ್ತದೆ. ಟೈಮ್ ಬರುತ್ತೆ, ಮಾಡೋಣ, ಅದೇನು ತೊಂದರೆ ಇಲ್ಲ. ತಳಮಟ್ಟದಲ್ಲಿ ಹೊಂದಾಣಿಕೆ ಆದ್ದರಿಂದಲೇ ಸಂಸತ್ ಚುನಾವಣೆಯಲ್ಲಿ ಹತ್ತೊಂಬತ್ತು ಜನ ಗೆದ್ದಿರುವುದು. ಬಿಜೆಪಿ ಜೆಡಿಎಸ್ನ ಕಾರ್ಯಕರ್ತರು ಪರಸ್ಪರ ಗೌರವ, ಪ್ರೀತಿ, ವಿಶ್ವಾಸದೊಂದಿಗೆ ಹೆಜ್ಜೆ ಹಾಕ್ತಿದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬಂದಲ್ಲಿ ಕೇಂದ್ರದ ಬಿಜೆಪಿ ನಾಯಕರು ನಮ್ಮ ವರಿಷ್ಠರ ಜೊತೆ ಚರ್ಚೆ ಮಾಡಿ ಬಗೆಹರಿಸುತ್ತಾರೆ. ಇನ್ನು ಇದುವರೆಗೂ ಒಂದೂವರೆ ಲಕ್ಷ ಸದಸ್ಯತ್ವ ದಾಟಿದೆ. ಐವತ್ತು ಲಕ್ಷ ಗುರಿ ಮುಟ್ಟಬೇಕು. ಅದಕ್ಕೆ ಪಕ್ಷದ ಕಾರ್ಯಕರ್ತರು ಯಾವ ರೀತಿ ಎಲ್ಲರೂ ಉತ್ಸಾಹದಿಂದ ಹೆಜ್ಜೆ ಹಾಕ್ತಾರೆ. ಇನ್ನು ತುಮಕೂರು ಜಿಲ್ಲೆ ಹೆಸರು ಬದಲಾವಣೆ ವಿಚಾರ ಪ್ರತಿಕ್ರಿಯಿಸಿದ ನಿಖಿಲ್ ಕುಮಾರಸ್ವಾಮಿ, ಜಿಲ್ಲೆ ಹೆಸರು ಬದಲಾವಣೆಯಿಂದ ಯಾರ ಹೊಟ್ಟೆ ತುಂಬುವುದಿಲ್ಲ. ಜಿಲ್ಲೆ ಯಾವಾಗ ಸ್ಥಾಪನೆಯಾಗಿರುತ್ತೆ ಅದಕ್ಕೆ ಅದರದೇ ಆದ ಇತಿಹಾಸವಿರುತ್ತದೆ, ಅಸ್ಮಿತೆ ಇರುತ್ತೆ. ಇವೆಲ್ಲವನ್ನ ನೋಡಬೇಕಾಗುತ್ತದೆ. ಸುಮ್ಮನೆ ನಮ್ಮ ಸರ್ಕಾರ ಬಂತು, ನಾವೇನು ರಾಜಕೀಯದಲ್ಲಿ ಸಾಧನೆ ಮಾಡಬೇಕೆಂದು ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡೋದ್ರಿಂದ ಯಾವ ಬಡವರ ಹೊಟ್ಟೆ ತುಂಬುವುದಿಲ್ಲ. ಇವೆಲ್ಲವನ್ನ ಬಿಟ್ಟು ಈಗಲಾದ್ರೂ ಕೂಡ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ನಿರುದ್ಯೋಗ ಸಮಸ್ಯೆ ನಮ್ಮ ಒಂದು ರಾಜ್ಯದ ಸಮಸ್ಯೆಯಲ್ಲ, ಇಡೀ ದೇಶದ ಸಮಸ್ಯೆ. ಉದ್ಯೋಗ ಅನ್ನುವಂಥದ್ದು ಎಲ್ಲರಿಗೂ ಸಂಪೂರ್ಣವಾಗಿ ಕೊಡಲಿಕ್ಕೆ ಸಾಧ್ಯವಾಗಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕೆಂಬುದು ನಾನು ಯುವಕನಾಗಿ ಬಯಸುತ್ತೇನೆ. ಮುಂದಿನ ದಿನಗಳಲ್ಲಿ ಯುವಕರಿಗೆ ಸ್ವಾಭಿಮಾನದ ಬದುಕು ಕಟ್ಟಿಕೊಳ್ಳುವಂತಾಗಬೇಕು ಎಂದು ಒತ್ತಾಯ ಮಾಡುತ್ತೇನೆ ಎಂದು ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ತಾಲೂಕಿನ ಎಲ್ಲ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಜನರೊಂದಿಗೆ ಜನತಾದಳದ ಕಾರ್ಯಕ್ರಮದಲ್ಲಿ ಇವತ್ತು ಮೂರನೇ ದಿನಕ್ಕೆ ಸತತವಾಗಿ ತುಮಕೂರು ಜಿಲ್ಲೆ ಸಿದ್ಧಗಂಗಾ ಮಠದಿಂದ ಪ್ರಾರಂಭ ಮಾಡಿದಂತ ಈ ಒಂದು ಕಾರ್ಯಕ್ರಮ ಇವತ್ತು ಮೂರನೇ ದಿನಕ್ಕೆ ಹೆಜ್ಜೆಯನ್ನ ಹಾಕ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ಕೊರಟಗೆರೆ ಹಾಗೂ ಮಧುಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಕಡೆ ಪಕ್ಷದ ಪ್ರಮುಖ ಮುಖಂಡರು ಮತ್ತೆ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಇವತ್ತು ಬಹಳ ವಿಶೇಷವಾದಂತ ಒಂದು ದಿನ. ಕೊರಟಗೆರೆ ತಾಲೂಕಿಗೆ ನಾನು ಬರ್ತಾ ಇದ್ದಂಗೆ ಬಹಳ ಅತ್ಯಂತ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಗೌರವದಿಂದ ನನ್ನನ್ನ ಬರಮಾಡ್ಕೊಳ್ತಕ್ಕಂಥದಕ್ಕೆ ತಮ್ಮೆಲ್ಲರ ಒಂದು ಉತ್ಸಾಹಕತೆ, ಕಾರ್ಯಕರ್ತ ಬಂಧುಗಳ ಶ್ರಮದ ಒಂದು ಪ್ರತಿಫಲ ಹಾಗೂ ತಾಲೂಕಿನ ಎಲ್ಲ ಮತದಾರ ತಂದೆ ತಾಯಂದಿರುಗಳ ಒಂದು ಆಶೀರ್ವಾದದಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಪ್ರಥಮವಾಗಿ ಸುಧಾಕರ್ ಲಾಲ್ ಸಾಹೇಬರು ಈ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ನಾವು ನೋಡ್ಕೊಂಡು ಬರ್ತಕ್ಕಂಥದ್ದಾದ್ರೆ, ಸುಧಾಕರ್ ಸಾಲ್ ನಾಯಕ್ ಲಾಲ್ ಸಾಹೇಬರು ಗೆದ್ದಾಗ ಹತ್ತತ್ರ ಎಪ್ಪತ್ತೆರಡು ಸಾವಿರ ಮತ ಅವರ ಪರವಾಗಿ ಕ್ರೋಢೀಕರಿಸಿದ್ರು. ಮತ್ತೆ ಹದಿನೆಂಟರಲ್ಲಿ ಅವರು ಚುನಾವಣೆ ಸ್ಪರ್ಧೆ ಮಾಡಿದಾಗ ನೋಡಿದೆ ಅಣ್ಣ, ಎಲ್ಲ ನನ್ನ ತಲೆನಲ್ಲೇ ಅದು ಹತ್ತತ್ರ ಎಪ್ಪತ್ನಾಲ್ಕು ಸಾವಿರ ಮತ ಕ್ರೋಢೀಕರಿಸಿದ್ರು. ಮತ್ತೆ ಈ ಸಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರವತ್ನಾಲ್ಕು ಸಾವಿರ ಮತ ಪಡೆದುಕೊಂಡಿದ್ದಾರೆ. ಇದಕ್ಕಿಂತ ಪೂರ್ವದಲ್ಲಿ ನಾವು ಇತಿಹಾಸವನ್ನ ಸ್ಮರಿಸ್ಕೊಳ್ತಕ್ಕಂಥದ್ದಾದಾಗ ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ನಾಲ್ಕು, ತೊಂಬತ್ತೊಂಬತ್ತು, ಎರಡ್ ಸಾವಿರದ ನಾಲ್ಕು ಮೂರು ಬಾರಿ ಸತತವಾಗಿ ಹಿರಿಯರು ಇವತ್ತು ನಮ್ಮ ಮುಂದೆ ಇಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಮಕಾಲದವರು, ಪಕ್ಷದಲ್ಲಿ ಅನೇಕ ವರ್ಷಗಳ ಕಾಲ ದೇವೇಗೌಡರು ಸಾಹೇಬರ ರಾಜಕಾರಣದ ಜೀವನದಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಹೆಜ್ಜೆ ಹಾಕ್ತಂತವ್ರು ಚೆನ್ನಗಪ್ಪನವರು. ಆಗಿನ್ನೂ ಮೀಸಲಾಗಿರ್ಲಿಲ್ಲ, ಕ್ಷೇತ್ರ ಜನರಲ್ ಆಗಿ ಉಳಿದಿತ್ತು. ಆ ಸಂದರ್ಭದಲ್ಲಿ ಅವರು ಸತತವಾಗಿ ಮೂರು ಬಾರಿ ಚುನಾವಣೆಯಲ್ಲಿ ಗೆದ್ದು ಬಂದಿದ್ರು. ಇವತ್ತು ವಿಶೇಷವಾಗಿ ನಾನು ಈ ಒಂದು ಪ್ರವಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಬಂದು ನಿಮ್ಮಲ್ಲಿ ಒಂದು ಸಭೆ ಮಾಡಿ ಇಲ್ಲಿಂದ ನಾನು ಹೋಗ್ತಕ್ಕಂಥದ್ದಲ್ಲ, ಇಂದಿನಿಂದ ನಮ್ಮ ನಿಮ್ಮ ಸಂಬಂಧ, ಸಂಪರ್ಕ, ಬಾಂಧವ್ಯ, ನಂಟು ಇವೆಲ್ಲವನ್ನು ಕೂಡ ಬಯಸಿ ನಾನು ನಿಮ್ಮ ಹತ್ರ ಬಂದಿದ್ದೇನೆ.
ತೊಂಬತ್ಮೂರನೇ ವಯಸ್ಸಿನಲ್ಲಿಯೂ ಕೂಡ ಯುವಕರಿಗಿಂತ ಹೆಚ್ಚಾಗಿ ಇವತ್ತು ಪಕ್ಷದ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಈ ಒಂದು ಸಂಘಟನೆಗೆ ಕೈ ಜೋಡಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ನಮ್ಮ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಉಕ್ಕು ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣನವರು ಕುಮಾರಣ್ಣನವರು ಈಗಾಗಲೇ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಅವರು ನೀಡಿದಂತ ಕಾರ್ಯಕ್ರಮಗಳನ್ನ ಬಹುಶಃ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅವರು ಯಾವತ್ತು ಅಧಿಕಾರದಲ್ಲಿದ್ದಾರೆ ಅವತ್ತೆಲ್ಲವೂ ಕೂಡ ಬಡವರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ ಕಾರ್ಯಕ್ರಮಗಳನ್ನ ರೂಪಿಸಿದಂತ ಯಾರಾದ್ರೂ ಒಬ್ಬ ಮಹಾನ್ ನಾಯಕ ಈ ರಾಜ್ಯದಲ್ಲಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಕುಮಾರಣ್ಣ ಅಂತ ಹೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಏನು ಒಬ್ಬ ಮುಖ್ಯಮಂತ್ರಿಯಾಗಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ರೈತರ ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳಿದ್ರೆ ಬಹುಶಃ ಅವ್ರಿಗೆ ರೈತರ ಬಗ್ಗೆ ಇರ್ತಕ್ಕಂತ ಒಂದು ಪ್ರೀತಿ, ರೈತರ ಬಗ್ಗೆ ಇರ್ತಕ್ಕಂತ ಅವರ ವಿಶ್ವಾಸ, ಅವರ ಕಷ್ಟಕ್ಕೆ ನಾನು ನೆರವಾಗಬೇಕು ಅಂತಕ್ಕಂತ ಮನಸ್ಥಿತಿಯಿಂದ ಅಷ್ಟೇ ಅದು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಈ ಹಿಂದೆನೂ ಯಾರು ಮಾಡ್ಲಿಲ್ಲ, ಮುಂದೆನೂ ಬಹುಶಃ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ನಮ್ಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ನಾನಾದ್ರೂ ಕೂಡ ಈಗ ಕುಮಾರಣ್ಣನವರು ಇಡೀ ರಾಷ್ಟ್ರವನ್ನ ಸುತ್ತುತ್ತಾ ಇದ್ದಾರೆ. ರಾಷ್ಟ್ರದ ಉದ್ದಕ್ಕೂ ಕೂಡ.
ಎರಡು ವರ್ಷದಿಂದ ನಮ್ಮ ಪಕ್ಷ ಸ್ವಲ್ಪ ಎಲ್ಲೋ ಏನೋ ಏನು ಇಲ್ವೇನೋ, ಕೊರಟಗೆರೆ ಒಳಗೆ ಜನತಾದಳ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಸ್ವಲ್ಪ ಬೆಲ್ಲ ಕಾಣ್ತಾ ಇತ್ತು. ಇವತ್ತು ನಿಖಿಲ್ ಕುಮಾರಸ್ವಾಮಿ ನಮ್ಮ ಕೊರಟಗೆರೆ ಬಂದಿರೋದ್ರಿಂದ ಏನೋ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಹುರುಪು ಬಂದಿದೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಲ್ವೇ ಅಲ್ಲ. ನಮ್ಮಲ್ಲಿ ಕಾರ್ಯಕರ್ತರು ಒಂದು ಸಭೆ ಕರೆದ್ರೆ ಇಷ್ಟು ಜನ ನಮ್ಮ ಪಕ್ಷದಲ್ಲಿ ಸೇರ್ತಾರೆ. ಕೊರಟಗೆರೆಯಲ್ಲಿ ಹತ್ತು ಜನ ನಮ್ಮ ಪಕ್ಷದ ಕಾರ್ಯಕರ್ತರಿದ್ದಾರೆ, ನಾವು ಬಳಸ್ಕೋತಾ ಇಲ್ಲ ಅಷ್ಟೇನೆ. ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಯಾಕೆಂದ್ರೆ ನಿಖಿಲನವ್ರಿಗೆ ಏನೋ ಎರಡು ವರ್ಷದಿಂದ ಮೂಲೆ ಗುಂಪಿನಿಂದ ಇವತ್ತು ಒಂದು ಆಕ್ಟಿವ್ ಆಗಿ ಒಂದು ಕೆಲಸ ಮಾಡೋದಂಗಾಗಿದೆ. ಆಮೇಲೆ ನಮ್ಮ ಸುಧಾಕರ್ ಸಾಹೇಬ್ರ ಬಗ್ಗೆ ಹೇಳೋದಂದ್ರೆ ನಮ್ಮ ಲಕ್ಷ್ಮೀಶ್ ಅವರು ಮಾತಾಡಿದ್ರು ಐದು ವರ್ಷ ಮೇಲೆ ಆಗಿದ್ರು ಅಂತ. ಐದು ವರ್ಷ ಅಲ್ಲ, ಅವರು ಇಪ್ಪತ್ತು ವರ್ಷದಿಂದ ಕೊರಟಗೆರೆಗೆ ಇದ್ದಾರೆ. ಹನ್ನೆರಡು ವರ್ಷ ಹದಿಮೂರು ವರ್ಷ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು. ಆಮೇಲೆ ಐದು ವರ್ಷ ಎಂ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವ್ರು ಹೇಳ್ದಂಗೆ ಅವ್ರು ಸುಮ್ಮನೆ ಅರ್ಜಿ ಹಾಕಿ ಮನೆಗೆ ಐವತ್ತು ಸಾವಿರ ಓಟಾಕಂತ ಜನ ಇದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ ನಮ್ಗೆ ನಮ್ ನಮ್ಮ ಎದುರುಗಡೆ ನಿಂತಿರ್ತಕ್ಕಂಥ ವ್ಯಕ್ತಿಗಳು ನಮ್ ನಮ್ ಲಾಲ್ ಸಾಹೇಬ್ರು ಹೋಲಿಕೆ ಮಾಡ್ಕೊಂಡ್ರೆ ನೂರು ಪಟ್ಟು ದೊಡ್ಡವರು. ಆ ಮಟ್ಟಿಗೆ ಅವ್ರ ಮಟ್ಟಿಗೆ ನಾವೆಲ್ಲ ಒಂದ್ ಕಡೆ ಸೋತು ನಾವು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಅನಾಥರಾಗಿದ್ದೀವಿ ಬಿಟ್ರೆ ಯಾವುದೇ ಕಾರಣಕ್ಕೂ ನಮ್ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರು ಕುಂದಿಲ್ಲ. ಇವತ್ತು ದಳ ಕೊರಟಗೆರೆ ಜೀವಂತವಾಗೈತೆ. ಇನ್ನೂ ಹತ್ತು ಚುನಾವಣೆ ಬಂದು ಮಾಡೋ ಶಕ್ತಿ ನಮ್ಮ ಕಾರ್ಯಕರ್ತರಿಗೈತೆ. ಇಷ್ಟು ಮಾತು ಹೇಳಿ ನನ್ನ ಮಾತು ಮಾತು ಮುಗಿಸಿ. ಜೈ ಜೈ ಜೈ.
ಲಕ್ಷ ಸದಸ್ಯತ್ವವನ್ನು ಮಾಡ್ತೀವಿ ಅಂತ ನಿಮಗೆ ಮಾತು ಕೊಟ್ಟಿದ್ದೀವಣ್ಣ.
ಇಲ್ಲಿವರೆಗೂ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೂ ಪ್ರೀತಿ ಆಭಾರಿ. ಹಾಗೂ ನಮ್ಮ ಯುವಕ ಮಿತ್ರರಲ್ಲಿ ಒಂದು ಮನವಿ, ನೀವು ಈ ಒಂದು ಪ್ರೀತಿ ವಿಶ್ವಾಸನ ನಾವು ಎಲ್ಲ ಜೊತೆ ಸೇರಿ ಸದಸ್ಯತ್ವ ಮಾಡುವಂತಹ ಅವಕಾಶಗಳಿನ್ನ ಹೆಚ್ಚಿನಾಗಿ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗೋಣ ನಾವೆಲ್ಲ. ನಮಗೊಂಥರ ನನಗೆ ಒಂಥರ ಎಲ್ಲೋ ಒಂಥರ ಎನರ್ಜಿ ಬಂದಿದೆ ಇವತ್ತು ನಿಮ್ನೆಲ್ಲ ನೋಡಿ. ಎಲ್ಲ ಜೊತೆ ಸೇರ್ಕೊಂಡು ಕೆಲಸ ಮಾಡೋಣ. ಮುಂದೆ ನಮ್ಮ ಅಣ್ಣನ ಸುಧಾಕರ್ ಅಣ್ಣನವನ್ನ ಗೆಲ್ಸ್ಕೊಂಬರೋಣ. ಅತಿ ಹೆಚ್ಚು ಮತಗಳಿಂದ ಗೆಲ್ಸ್ಕೊಂಡ್ಬಂದು ನಮ್ಮ ರಾಜ್ಯದ ಅತ್ಯಂತ ಧೀಮಂತ ನಾಯಕರು ಕುಮಾರಣ್ಣನವ್ರನ್ನ ಮತ್ತೆ ಮುಖ್ಯಮಂತ್ರಿಯಾಗಿ ನೋಡೋಣ. ಹಾಗೂ ಇನ್ನೊಂದು ನಮ್ಮ ಎಲ್ಲ ಮುಖಂಡರುಗಳಿಗೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅಣ್ಣನವರಿಗೆ ಪ್ರಮೋಷನ್ ನೀಡಿ ಕರ್ನಾಟಕದ ರಾಜ್ಯಾಧ್ಯಕ್ಷ ನೀಡಬೇಕಂತ ನನ್ನ ನಿಮ್ಮೆಲ್ಲರಿಗೂ ಕಳಕಳಿಯ ಪ್ರಾರ್ಥನೆ ಅಣ್ಣ.